ನಮ್ಮೆಲ್ಲರ ಜೀವನದಲ್ಲಿ ಕೆಲವೊಮ್ಮೆ ಅಸಾಧ್ಯತೆಗಳು, ಬಿಕ್ಕಟ್ಟುಗಳು ಮತ್ತು ಸಂಕಟಗಳು ಎದುರಾಗುತ್ತವೆ. ಆದರೆ ಇಂತಹ ಸಮಯಗಳಲ್ಲಿ ನಾವು ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬಾರದು. ಜೀವನದಲ್ಲಿ ಯಶಸ್ಸು ಪಡೆಯಲು ಒತ್ತಾಸೆಯಿಂದ ಕೆಲಸ ಮಾಡುವುದು, ನಿರಂತರವಾಗಿ ಶ್ರಮಿಸುವುದು ಅವಶ್ಯಕವಾಗಿದೆ. ಒಂದು ಸಣ್ಣ ಅಗ್ನಿ ದೊಡ್ಡ ಕಾಡನ್ನು ಹೊತ್ತಿ ಉರಿಸಬಹುದು. ಹಾಗೆಯೇ ನಿಮ್ಮ ಒಳಗಿರುವ ಚಿಕ್ಕ ಶಕ್ತಿ ಮತ್ತು ಮಹತ್ವಾಕಾಂಕ್ಷೆ ನಿಮಗೆ ದೊಡ್ಡ ಯಶಸ್ಸನ್ನು ತಂದುಕೊಡಬಹುದು. ಯಾವಾಗಲೂ ನಿಮ್ಮ ಕನಸುಗಳಿಗೆ ನಂಬಿಕೆ ಇಡಿ, ಏಕೆಂದರೆ ನಂಬಿಕೆ ಒಂದೇ ನಮ್ಮ ಶಕ್ತಿ. ಯಶಸ್ಸು ಪಡೆಯಲು ಕೆಲವು ಬಾರಿ ತೊಂದರೆಗಳು ಬರುವುದು ಸಹಜ. ಆದರೆ ಅವು ನಮ್ಮನ್ನು ತುಳಿಯಲು ಬರುತ್ತವೆ ಎಂದುಕೊಳ್ಳಬೇಡಿ. ಅವು ನಿಮ್ಮ ಶಕ್ತಿಯನ್ನು ಪರೀಕ್ಷಿಸಲು ಬರುತ್ತವೆ. ಪ್ರತಿಯೊಂದು ಅಡಚಣೆ ನಿಮಗೆ ಹೊಸ ಪಾಠವನ್ನು ಕಲಿಸುತ್ತದೆ. ನಮ್ಮ ಪ್ರಯತ್ನ, ಶ್ರಮ ಮತ್ತು ಸ್ಫೂರ್ತಿ ತೀರಾ ಮುಖ್ಯ. ಇಂದು ನೀವು ಮಾಡುವ ಸಣ್ಣ ಶ್ರಮಗಳು ನಾಳೆಯ ಯಶಸ್ಸಿಗೆ ಆಧಾರವಾಗುತ್ತವೆ. ನಮ್ಮ ಜೀವನದಲ್ಲಿ ಮಹತ್ವದ ಬೆಳವಣಿಗೆ ತರಲು ನಮ್ಮ ಪ್ರಯತ್ನಕ್ಕೆ ಬದ್ಧರಾಗಿರಿ. ನಿಮ್ಮ ಕನಸುಗಳಿಗೆ, ಆಸೆಗಳಿಗೆ ಬದುಕಿ, ದುಡಿಯಿರಿ ಮತ್ತು ಅವುಗಳತ್ತ ದೃಢತೆಯಿಂದ ಮುಂದೆ ಸಾಗಿರಿ. ಜೀವನದ ಪ್ರತಿಯೊಂದು ದಿನ ಹೊಸ ಅವಕಾಶವೆಂದು ನಂಬಿ ಮುಂದುವರಿಯಿರಿ, ಯಾಕೆಂದರೆ ಯಶಸ್ಸು ನಿಮ್ಮ ಹೆಜ್ಜೆಯಲ್ಲಿಯೇ ಇದೆ.